Hi friends, welcome to my channel.
ರತ್ನಗಿರಿಗೆ ಹೋಗಿದ್ದು.
ಇದು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಯೂಶಲಿ ಎಲ್ಲ ಮಕ್ಕಳು ಲೇಟಾಗಿ ಎದ್ದೊಳ್ತಾರೆ, ಬಟ್ ಚಿನಿಮಾ ಅಂತೂ ತುಂಬಾ ಬೇಗ ಎದ್ದೊಳ್ತಾನೆ.
ಅದೇ ಸಾಕು, ಒಂದು 3 ಮಿನಿಟ್ಸ್ ವಿಡಿಯೋಸ್.
ಯೂಶಲಿ 6, 6:30ಗೆಲ್ಲ ಎದ್ಬಿಟ್ಟು ನನ್ನನ್ನು ಎದ್ದೊಳಿ ಎದ್ದೊಳಿ ಅಂತ ಹೇಳ್ತಾ ಇರುತ್ತೆ.
2 ಅವರ್ ವಿಡಿಯೋ ಯಾರು ನೋಡಲ್ಲ ಚೇತು,
ಅದು ರಜಾ ಇದ್ದಾಗಂತೂ ಇನ್ನೂ ಬೇಗನೆ ಎದ್ದೊಳ್ತಾನೆ. ಸೊ ಎದ್ದು ಇಲ್ಲಿ ಬೆಳಗ್ಗೆನೆ ಅದಕ್ಕೆ ಒಂದು ವಾಕು, ಎಲ್ಲಾದರೂ ತೋಟದಲ್ಲಿ ಹೋಗಿ ಬರೋಣ, ಇಲ್ಲ ಮಣ್ಣಲ್ಲಿ ಆಟ ಆಡೋಣ, ಇದೇ ಆಗಿರುತ್ತೆ ಊರಿಗೆ ಬಂದರೆ ಅಂತೂ.
ಬೋರ್ ಹೊಡಿಯುತ್ತೆ ಅವ್ರಿಗೂ. ಈ ಚಪ್ಪಲಲ್ಲಿ ನಡಿಯೋಕ್ಕೆ ಆಗ್ತಾ ಇಲ್ಲ ನನಗೆ.
ಬ್ಯಾಂಗ್ಳೂರಲ್ಲಾದರೆ ಕೆಳಗಡೆ ಹೋಗ್ಬಿಟ್ಟು ಕ್ರಿಕೆಟು ಇಲ್ಲ ಏನು ಒಂದು ಟಾಯ್ಸಲ್ಲಿ ಏನಾದರೂ ಆಟ ಆಡ್ಕೋತಾನೆ. ಬಟ್ ಊರಲ್ಲಿ ಯಾರೂ ಅಷ್ಟಾಗಿ ಮಕ್ಕಳಿಲ್ದಿರೋ ಕಾರಣ ಇಲ್ಲಿ ಬೆಳಗ್ಗೆನೆ ಎದ್ದು ನನ್ನ ತಲೆನೂ ತಿನ್ಕೊಂಡು ಬೆಳಗ್ಗೆನೆ ಕರ್ಕೊಂಡು ಹೋಗ್ತಾನೆ.
ಹೋಗೋ ಬಾರು ಅಂತ ಮಾತಾಡ್ತಾರ ಮುದ್ದು.
ಬಟ್ ಚಿನ್ನಿಮ ಮಾಡೋದು ಒಳ್ಳೇದಂತಲೇ ಹೇಳ್ಬೋದು, ಬೇಗ ಎದ್ದೊಳೋದು ತುಂಬ ಒಳ್ಳೇದು. ಸೊ ಬೆಳಗ್ಗೆನೆ ಎದ್ದು ಇಲ್ಲಿ ವಾಕ್ ಹೋಗ್ತಾ ಇದ್ದೀವಿ.
ಏನಂತ ಕರೀತೀಯ? ಹಾ, ವೆರಿ ಗುಡ್. ಏನು ಅವ್ರು ನಿನ್ಗಿಂತ ಚಿಕ್ಕವ್ರಲ್ವಾ, ಅದಕ್ಕೆ ಚಿಕ್ಕ ಚಿಕ್ಕ ಕಲ್ಲಲ್ಲಿ ಹಾಕ್ಬೇಕು, ದಪ್ಪದ್ರಲ್ಲಿ ಆಗಲ್ಲ ಮಗ್ನೆ. ಸುಮ್ಮನೆ ಸೌಂಡ್ ಬರುತ್ತೆ ಅಷ್ಟೇ, ದೂರ ಹೋಗಲ್ಲ ಅದು. ಸಿ,
ಸಂಜೆ ಆಂಟಿ ಹೂವಿನ ಗಿಡಗಳೆಲ್ಲ ಉಣ್ಬೇಕು ಅಂತ ಅಂದ್ಕೊಂಡಿದ್ರಂತೆ. ಸೊ ಅದಕ್ಕೋಸ್ಕರ ಇಲ್ಲಿ ಕಾಕಡ ಹೂವು, ಇಲ್ಲಿ ಯೂಶಲಿ ನಮ್ಮೂರ ಕಡೆ ಎಲ್ಲ ಮೊಗ್ಗುನ ತುಂಬ ಬಿಡಿಸ್ತಾರೆ. ಬೆಳಿಗ್ಗೆ ಹೊತ್ತು ಮೊಗ್ಗು ಬಿಡಿಸಿ ಹಾಕೋದಿರುತ್ತೆ. ಸೊ ಅವರು ಯಾವುದೂ ಇಟ್ಟಿರಲಿಲ್ಲ, ಬಟ್ ಇವಾಗ ಇಡೋಣ, ಮಳೆ ಬರ್ತಾ ಇದೆ ಎಲ್ಲ, ಚೆನ್ನಾಗಿ ಗಿಡ ಬೆಳೆಯತ್ತೆ ಅಂತ ಹೇಳಿ ಒಂದಷ್ಟು ಮೊಗ್ಗಿನ ಗಿಡಗಳನ್ನು ಇಡ್ತಾ ಇದ್ದಾರೆ. ಕಾಕಡ ಗಿಡ ಹಾಗೆ ಮಳ್ಳೆ ಗಿಡ ಎರಡು ಕೂಡ ಇಟ್ಟಿದ್ದಾರೆ.
ಎಷ್ಟು ಗಿಡ ಇಡ್ತಾ ಇದ್ದೀರಾ ಆಂಟಿ? ಅಷ್ಟು ಅಂದ್ರೆ ಒಂದು 20 ಜಾಸ್ತಿ ಅವ?
ಇನ್ನು ನೈಟ್ ಹಾಗೆ ಅಪ್ಪ ದೇವಸ್ಥಾನದ ಹತ್ರ ಹೋಗಿ ಬರೋಣ, ಮಾರಮ್ಮನ ದೇವಸ್ಥಾನಕ್ಕೆ ಹೇಗಿದ್ರು ನೀವು ಬಂದಿದ್ದೀರಾ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ನಾವು ಮಾರಮ್ಮನ ದೇವಸ್ಥಾನದ ಹತ್ರ ಹೋಗಿದ್ವಿ. ಯೂಶಲಿ ಇಲ್ಲಿ ದೇವಸ್ಥಾನದಲ್ಲಿ ಊರಲ್ಲಿ ಎಲ್ಲ 8-9 ಗಂಟೆ ಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತಾರೆ.
ಹೇಯ್,
ಹಾಗೆ ಇಲ್ಲಿ ಒಬ್ಬರು ಪೂಜೆ ಮಾಡಿಸ್ತಿದ್ದಾರೆ ಅಂದರೆ ಊರಲ್ಲಿರೋರೆಲ್ಲ ಬಂದು ಸೇರ್ತಾರೆ. ತುಂಬ ಚೆನ್ನಾಗಿತ್ತು.
ಕುಂಕುಮ ಅರ್ಶಿನ ಕುಂಕುಮ ಅರ್ಶಿನ ಕುಂಕುಮ ಹಂಗೆ ಇಟ್ಬಿಡಿಲ್ಲ ಅಂದ್ರೆ.
ಎದ್ದು ಬರ್ರಮ್ಮ.
ಕಾಯಿಗಳೆಲ್ಲ ಮುಂದಗಡೆ ಇಟ್ಟು ಆ ಕಾಯಿಗೆಲ್ಲ ಅರ್ಶಿನ ಕುಂಕುಮ ಇಕ್ಕು.
ಅದು ಬರೋದೇ ಇಲ್ಲ ಮುಂದಕ್ಕೆ.
ನೋಡಿ ಯಾಕೋ ಕಡೆ ಸೋಣ.
ಈಗ ಇವೆರಡು ಇಕ್ಕು, ಇವೆರಡು ಅಲ್ಲ ರಂಗನಾಥ ಸ್ವಾಮಿಗ.
ಇದು ಮ್ಯಾಗ ತುಂಬ ಬರ್ಕಣ್ವಲ್ಲ.
ಇಲ್ಲ ಇಲ್ಲ, ಎಲ್ಲ ಹಿಂಗೆ.
ಮತ್ತೀಗ ಇವೆರಡು ಇಕ್ಕು.
ಏನ್ ಮಾಡ್ಬೇಕು ಗೊತ್ತೇ? ಇನ್ನೊಂದು ಚಪ್ಪಡಿ ಹಾಕ್ಬೇಕಲ್ಲಿ. ಸಿಮೆಂಟ್ ಇರಲ್ಲ, ಟ್ಯಾಕ್ಟರ್ ಓಡಾಡಿರಿ ಇರಲ್ಲ.
ಹ್ಞೂ.
ಈಗ ಒಂದು ಪ್ಲಾಸ್ಟಿಕ್ಕಿಂದ ಮಾಡ್ಸೋಣ ಇರು.
ಸದ್ಯಕ್ಕೆ ಮುಚ್ಚ.
ತೊಳೆದೇ ಇಲ್ಲ.
ಎತ್ತು ಇದೆ, ಎತ್ತು ಇದು ಮಳೆ ಬಂದಿರೋ ಕಟ್ಟಿ ಬಿಟ್ಟಿದೀನಿ.
ಪಾಚಿ ಐತಿ. ಅದನ್ನ ಒಂದು ಪ್ಲಾಸ್ಟಿಕ್ ಮಾಡ್ಸೋಣ ಇರು.
ಮಾಡಿದ್ರೆ ನೀವು ನೀಟಾಗಿ
ಮಾಡ್ಕೊಡ್ತೀನಿ, ತಾಂಬತ್ತೀನಿ. ಇದನ್ನ ಗ್ರಾನೈಟ್ ನಲ್ಲಿ ಮಾಡಿಕ್ಕನ ಅಂದ್ ಇಲ್ದಿರ್ಸಿ ಇಟ್ಕೆಗೆ ಮಾಡಿಸ್ತಿದ್ದೆ. ಗ್ರಾನೈಟು ಕ್ಲೀನಾಗಿರ್ತೈತೆ, ಚಿಕ್ಕದಾಗಿ ಮಾಡ್ಸೋಣ ಅಂತ ಹೇಳ್ತೀನಿ ಇರು. ಅವ್ನು ಮಾಡ್ಲಿ, ನಾನೇ ಮಾಡಿಸ್ತೀನಿ. ಅದ್ರ ಬಿಡಲ್ಲ, ಮಾಡಿಸ್ಬೇಕು, ಮಾಡ್ಸೋಣ.
ಇಲ್ಲ.
ಇಲ್ಲ, ಇಲ್ಲೇ.
ಅಲ್ಲೇ ಇಕ್ಬೇಕು, ಅದೆಲ್ಲ ಐತೆ ಅಲ್ಲಿ. ಅಲ್ಲೇ ಇಕ್ಬೇಕು. ಆ ಮೂಲೆನೇ ಕಣಕ್ಕ.
ಇನ್ನ ಕರ್ಪೂರ ತಂದಿಲ್ಲ ಇಲ್ಲಿ.
ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಸಪೋರ್ಟ್ ಮಾಡಿ. Thank you for watching. See you in the next vlog.
ಮಾಡ್ಕೊಂಡು ಲಾಸ್ಟ್ನೇ ದಿನ ಏನಣ್ಣ ಮಾಡ್ಬೋದು ಅಣ್ಣ.